ಅಲ್ಲ ಕಣ್ರಿ, ಅದ್ಯಾರ ಹತ್ರ ಅಷ್ಟೊತ್ತಿಂದ ಮಾತಾಡ್ತಾ ಇದ್ದೀರಲ್ಲ ಫೋನಲ್ಲಿ? ಈ ಏನ್ರೇ, ಮದುವೆ ಗಂಡಿಂದ ಮಾತಾಡ್ತಾ ಇದ್ದೆ. ಏನು, ಮದುವೆ ಗಂಡಿಗೆ ತಿರ್ಗಾ ಫೋನ್ ಮಾಡಿದ್ರೆ? ನೀವ್ಯಾಕೆ ಮಾತಾಡಕ್ಕೋದ್ರಿ? ಮಾವಯ್ಯ ಮಾತಾಡ್ಕೊಡೋರು. ಈಗ ಏನಂದ ಹುಡ್ಗ? ಏನ್ರೆ, ಯಾವ ಮದುವೆ ಗಂಡು ಅನ್ಕೊಂಡಿದ್ದೆ ಹೇಳು? ಇನ್ಯಾರು, ಅದೇ ಅವತ್ತು ಬಂದಿತ್ತಲ್ಲ ಅಪ್ಪ ಅಮ್ಮ ಇಲ್ಲ ಅಂತೇಳಿ ಮನೇಲಿ ಏನು ಮಾಡ್ಕೊಳಕ್ ಮಾವ ನೋಡಿದ್ರಲ್ಲ, ಆ ಹುಡ್ಗ ತಾನೇ ನೀವು ಹೇಳ್ತಿರೋದು? ಇನ್ಯಾವುದು ಮದುವೆ ಗಂಡು ಅಂದರೆ? ಏನ್ರೆ, ಇನ್ನ ನಿನ್ನ ತಲೆಯಲ್ಲಿ ಅದೇ ಹುಡ್ಗ ಅವನ? ಈಗ ಮದುವೆ ಗಂಡು ಮುರಳಿ ಅಲ್ವೇ? ಮುರಳಿ ತಾವು ಮಾತಾಡ್ತಿದ್ದೆ. ಓ ಹಂಗ? ಹೌದು, ನೀವೇನಂತ ಮಾತಾಡೋಕೆ ಹೋಗಿದ್ರಿ? ನೀವ್ಯಾಕೆ ಮಾತಾಡಬೇಕಿತ್ತು? ಮಾವಯ್ಯ ಮಾತಾಡಿದ್ಮೇಕಲ್ವೇ ನಾವು ಮಾತಾಡೋಕ್ಕಾಗೋದು. ನೀವೇನಂತ ಮಾತಾಡಿದ್ರಿ? ಸುಮ್ಕೆ ಪವಿ ಮಾತು ನಂಬ್ಕೊಂಡು ನೀವು ಮುಂದುವರಿಯಕ್ಕೆ ಹೋಗ್ಬೇಡ್ರಿ. ಮಾವಯ್ಯ ಇನ್ನೂ ಅವ್ರ ತೀರ್ಮಾನ ಹೇಳಿಲ್ಲ. ಅಯ್ಯ ಏನ್ರೇ, ನೀನು ಸುಮ್ಕಿರು, ನೀ ಯಾಕೆ ತಲೆ ಕೆಸ್ಕೋತಿ? ಮಾವಯ್ಯನ ಬುದ್ಧಿ ಏನು ಅಂತ ನಂಗೆ ಗೊತ್ತು. ಅದಕ್ಕೆ ನಾಳೆ ಮುರಳಿನ ಅವ್ರವ್ವನ್ ಕರ್ಕೊಂಡು ಮನೆಗೆ ಬಂದು ಏನು ಕೇಳು ಅಂತ ಹೇಳಿನಿ. ಅಲ್ಲ, ನಿಮ್ಗೆ ಯಾಕೆ ಬೇಕಿತ್ತು ಅಂತಿದೆಲ್ಲ? ಈಗ ಮಾವಯ್ಯ ಏನಾರ ನಿಮ್ಗೆ ಯಾರು ಹೇಳಿದ್ ಕರೆಯೋಕೆ ಅಂತಂದ್ರೆ ಏನಂತೀರಿ? ಅದು ಅಲ್ದೆಯಾ, ನೀವಾಗೆ ಕರ್ಸಿದ್ರೆ ನಿಮ್ಮ ಮೇಲೆ ಅನುಮಾನ ಬರೋಕ್ಕಿಲ್ವೇ? ಈಗಿರೋ ಪರಿಸ್ಥಿತಿಲಿ ಇದೆಲ್ಲ ಬೇಕಿತ್ತೆ, ಸುಮ್ಕಿರಕ್ಕೆ ಹಾಕಿಲ್ವೇ? ಮಾವಯ್ಯ ಏನಾರು ಒಪ್ಪಿಟ್ರೆ? ಏನ್ರೆ, ಅದಕ್ಕೆ ಹೇಳಿದ್ದು ನಿಮಗೆ ಬುದ್ಧಿ ಕಡಿಮೆ ಅಂತವ. ಮಾವಯ್ಯನ ಬುದ್ಧಿ ನನಗೇನು ಅಂತ ಗೊತ್ತು. ಅದಕ್ಕೆ ನಾನು ಈ ಕೆಲಸ ಮಾಡಿದ್ದು. ಈಗ ಪವಿಗೆ ಇಷ್ಟ ಇಲ್ಲದೆ ಇರೋನ್ಗೆ ಕಟ್ಬಿಟ್ಟು ನಾಳೆ ಅನ್ಭವಿಸೋದವಳು ನೋಡೋಕೆ ಹಾಕಿಲ್ಲ. ಅದಕ್ಕೆ ಇವಾಗ ಅವಳಿಗೆ ಇಷ್ಟವಾದವನ್ನ ನಾನೇ ನಿಂತು ಮಾಡ್ತೀನಿ. ಮಾವಯ್ಯ ಮುರಳಿನ ಒಪ್ಕೊಂಡವನೆ. ಅರೆ ಅಳಿಯ ಅಂತ ಒಪ್ಕೊಂಡಿಲ್ಲ, ಒಳ್ಳೆ ಹುಡುಗ ಅಂತ ಒಪ್ಕೊಂಡವನೆ. ಈಗ ಮಗಳು ಹೆಂಗಿರೋ ಇಷ್ಟ ಅಂದ್ಮೇಕೆ ಮಗಳಿಷ್ಟು ಅಪ್ಪ ಇನ್ನು ಇಷ್ಟ ಆಗ್ಬೇಕಲ್ವೇ? ನಿಮ್ಮ ಮಾತನಾಡ್ತಾ ಹಂಗಾರೆ ಮಾವಯ್ಯ ಮುರಳಿನ ಅಳಿಯ ಅಂತ ಒಪ್ಕೋತಾರ? ಅವ್ರ ಮನೆಯವ್ರು ಬಂದು ಕೇಳಿದ್ರೆ ಏನು ತೊಂದರೆ ಹಾಕಿದ್ರೆ? ನನಗೇನೋ ಮಾವಯ್ಯ ಈಗಿರೋ ಪರಿಸ್ಥಿತಿ ಖಂಡಿತ ಒಪ್ಕೋತಾನೆ. ಮುರಳಿಲಿ ಏನು ಕೊರತೆ ಆಗದೆ ಒಪ್ಕೊಳ್ದೇ ಇರೋ ಕೇಳು. ಓ ಹಂಗಾರೆ ನಿಮಗೂ ಆಸೆ ಇತ್ತು ನೀ? ಏ ಮುರಳಿ ಒಳ್ಳೆ ಹುಡುಗ ಅಂತಿತ್ತು. ನಾನು ಅವತ್ತು ಟ್ರಿಪ್ಗೆ ಹೋಗಿದಾಗ ಹೇಳಿಲ್ವೇ, ಮುರಳಿಗೆ ನಮ್ಮ ಪೈನ್ ಕೊಡಬೇಕು ಅಂತಿದ್ರೆ ಚೆನ್ನಾಗಿರೋದು ಅಂತವ. ಅದೇನೋ ದೇವ್ರು ನಾನು ಬಂದ ಅಲ್ಲಿಗೆ ಹಾಕ ಬಂದು ನಿಲ್ಸೋದೆ ನೋಡು. ಅದೆಲ್ಲ ಸರಿ, ಮುರಳಿಗೆ ಅಪ್ಪ ಇಲ್ಲ, ಅವನೊಬ್ಬನೇ ಮಗ, ಅವ್ರ ಅಮ್ಮ ಅವರಲ್ವೇ ಜೊತೆಗೆ? ಹ್ಞೂ, ಅದ್ಯಾಕೆನ್ರಿ ಹಂಗೆ ಕೇಳ್ತಿದ್ದಿ? ಅದು ಮಾವ ಹಿಂಗೆ ಪೈನ ಆಚೆ ಕಳ್ಸೋಕೆ ಇಷ್ಟ ಇಲ್ವಲ್ಲ, ಮನೆಯಲ್ಲಿ ಏನು ಮಾಡ್ಕೋತಾರಲ್ಲ, ಅವ್ರವ್ವ ಒಬ್ಬರೇ ಇರೋದು, ಇವ್ನು ಬಿಟ್ಬಿಟ್ಟು ಹೆಂಗೆ ಬಂದು ಇಲ್ಲಿದ್ದಾನು ಅಂತ. ಓ ಏನ್ರೆ, ಬಲ್ ಚೆನ್ನಾಗಂದೆ. ಅಲ್ಲ, ಆ ಹುಡ್ಗಂಗೆ ಅಪ್ಪ ಅಮ್ಮ ಏನೂ ಇರಲಿಲ್ಲ, ಅದಕ್ಕೆ ಒಬ್ಬನ್ನೇ ಕರ್ಕೊಬಂದು ಇಲ್ಲಿಸ್ಕೋಬೇಕು ಅಂತಿದ್ರು. ಆದರೆ ಇವನು ಅವ್ರ ಅವ್ವನ್ ಬಿಟ್ಬಿಟ್ಟು ಬಂದು ಇಲ್ಲಿರೋಕ್ಕಾಯ್ತದಾ? ಮತ್ತೆ ಮಾವ ಹಿಂಗೆ ಮನೆ ಅಳಿಯಬೇಕು, ಇದು ಹೆಂಗಾಯ್ತದೆ? ಇನ್ನೇನು ಅವ್ರ ಅವನ ಜೊತೆ ಕರ್ಕೊಬಂದು ಇಲ್ಲಿರ್ತಾನ? ಏ ಅದೆಂಗಾದತ್ತು? ಅವೆಲ್ಲ ಕೂತಾಗ ಮಾತಾಡ್ತಾ ತಗೋ. ನಮಗೇನೋ ಮುರಳಿ ಮನೆ ಅಳಿಯಕ್ಕೆ ಒಪ್ಪೋಕಿಲ್ಲ. ಏನಿರು ಪವಿನೇ ಅವ್ರ ಮನೆಗೆ ಕಳಿಸ್ಬೇಕು. ಅದೇಯ ಈಗ ಹೆಂಗಾಯ್ತದೆ ಅಂತ ನಾನು ಕೇಳ್ತಾ ಇರೋದು. ಈಗೇನು ತಲೆ ಕೆಡ್ಸ್ಕೊಬೇಡ ಬಿಡಮ್ಮಿ. ಅವಾಗ ಅಂದರೆ ಯಾವುದೋ ಗೊತ್ತಿಲ್ಲ ಇರೋ ಮನೆ ಕಳ್ಸೋದು ಹೆಂಗೆ ಅನ್ನೋದು ಮಾವನ ಚಿಂತೆ. ಈಗೇನು ಮುರಳಿ ಗೊತ್ತಿರೋ ಹುಡ್ಗ, ಎದ್ದ ಬಿದ್ದ ಹೋಗಿ ಬಂದು ನೋಡ್ಕೋಬೋದು, ಏನು ತೊಂದರೆ ಅದೇ? ಏನೋಪ್ಪ, ಇವೆಲ್ಲ ಇನ್ನೂ ಎಲ್ಲಿಗೆ ಹೋಗಿ ಎಲ್ಲಿ ನಿಲ್ತದೋ. ಅಂದಂಗೆ ಕಿಶೋರ ಈ ಮನೆಗೆ ಬರೋಕ್ಕೆ ಯಾವಾಗ ಬರ್ತಾನಂತೆ? ನೋಡಮ್ಮಿ, ನನಗೇನೋ ನಾನು ಹೇಳೋದು ಹೇಳಿವಿನಿ. ಇನ್ನೂ ಅವ್ರ ಅಪ್ಪ ಮಕ್ಕಳು ಮಾತಾಡ್ಕೊಂಡು ಯಾವಾಗ ಬರೋದಾರ ಬದ್ಕೊಳ್ಳಿ, ಅವ್ನು ಇಷ್ಟ ಬಂದಾಗ ಮಾಡ್ಕೊಳ್ಳಿ. ಅವನು ಇಸಿಗೆ ಜಾಸ್ತಿ ನಾನು ತಲೆ ಹಾಕೋಕೆ ಹೋಗಿಲ್ಲ, ಯಾಕೆಂದರೆ ಅವನು ಸರಿ ಇಲ್ಲ. ಇದೇನಿದು ಇಷ್ಟು ದಿವಸ ಅವನೇನಾರ ಬಾಲ ಬಿಚ್ಚುರ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಿದ್ದವ್ರು ಈಗ ನೋಡಿ ಸರಿ ಇಲ್ಲ ಅಂತ ಕೈ ತೊಳ್ಕೊತಿದ್ದೀರಿ.
ಈಗ ನನಗೆ ಪವಿ ಮದುವೆದೇ ಚಿಂತೆ. ಅವಳ ಮದುವೆ ಒಂದು ಅಚ್ಚುಕಟ್ಟಾಗಿ ಮಾಡಬೇಕು. ಅದು ನನ್ನ ಸ್ನೇಹಿತನ ಜೊತೆಗೆ ಅಂದರೆ ನನಗೆ ಅದೇ ಖುಷಿ. ಈ ಕಿಶೋರನ ವಿಷಯ ಯಾರು ತಲೆ ಕೆಡ್ಸ್ಕೊಂಡವ್ರು? ಅದು ಅಲ್ಲದೆ ಈಗ ಹೆಂಗಿರೋ ಅವನನ್ನು ಇಲ್ಲಿ ಕಳ್ಸಕ್ಕೆ ಅತ್ತೆ ಮಾವ ಇಬ್ಬರು ಒಪ್ಪಿ ಮಾತಾಡೋರೆ ಅಂದರೆ ಅವ್ನು ಬರಲೇಬೇಕು, ಬಂದಿರ್ತಾನೆ ತಗೋ. ರೀ, ಎಲ್ಲ ಸರಿ, ನಮ್ಮಪ್ಪ ಅವ್ನು ನೋಡಿ ಶಾನೆ ದಿವಸ ಆಯಿತು, ಒಂದು ಕಿತ ಹೋಗ್ಬಿಟ್ಟು ಬರೋಣ. ಇದೇ ನಮ್ಮ ಹಿಂಗತ್ಯ ಗುರುಪ್ರವೇಶ ಆಗಿನ್ನ ಎಷ್ಟು ದಿವಸ ಆಗದೆ, ಆಗೆಲ್ಲ ಬಂದಿರಲಿಲ್ವೇ? ಹಾಂ, ನಿಮ್ಗೇನು ಗೊತ್ತಾಗಬೇಕು, ನಾವು ಹೆಣ್ಮಕ್ಳು ಕಷ್ಟ, ಒಂದೇ ಊರ್ನಾಗಿದ್ರು ಓ ಒತ್ತಾರೆ ಆದರೆ ಮಕ ನೋಡಲಿಲ್ಲ, ಎಷ್ಟು ದಿವಸ ಆಯಿತು ಅನಿಸ್ತದೆ. ಸರಿ ಸರಿ, ಬಿಡು ಮಾಡ್ಕೊಂಡು ಹೋಗ್ಬಿಟ್ಟು ಬರ್ರಿ. ಹೋಗ್ಬಿಟ್ಟು ಬರ್ರಿ ಅಂದರೆ ಯಾರ್ಯಾರು ಹೋಗೋದು? ನೀವು ಕರ್ಕೊಂಡು ಹೋಗಿಲ್ವೇ? ಅಯ್ಯೋ, ನೀನು ಅತ್ತಮ್ಮನೋ, ಅತ್ತಮ್ಮ ಬರೋಕಿಲ್ಲ ಬಿಡು, ಇಲ್ಲ ನೀನು ಅನಿತಾನೋ ಹೋಗ್ಬಿಟ್ಟು ಬರ್ರಿ. ನನ್ನೇ ಕಾಯ್ಕೊಂಡು ಕುತ್ಕೊಂಡ್ರೆ ನಂಗೆ ಕೆಲಸ ಇರಲ್ವೇ? ಹಾಂ, ನೀವು ಯಾವಾಗಲೂ ಹಿಂಗೇನ್ರಿ. ಇನ್ನೇನಂದರು? ಸರಿ ಸರಿ, ನಿನ್ಗೆ ಅನಿತಾನು ಬೇಡ ಅಂದರೆ ನಿನ್ನ ಇಷ್ಟವಾದವಳು ಅವಳು, ಆ ಹುಡುಗಿ ಹೆಸ್ರೇನು ಬಂಗಾರಿ, ಅವಳನ್ನೇ ಕರ್ಕೊಂಡು. ಸರಿ ಸರಿ ಯಜಮಾನ್ರೆ, ನಿಮ್ಗೆ ಪುರ್ಸೊತ್ತಿಲ್ಲ ಅಂತ ಹೇಳಿದಾಯ್ತಲ್ಲ, ನಡೀರಿ ಈಗ ಹೋಗೋಣ. ಅಂದಂಗೆ ಏನ್ರಿ, ನಾಳೆ ಮುರಳಿನೂ ಅವ್ರು ಓನು ಬರ್ತಾರೆ, ಒಸಿ ಅಡುಗೆನ ಸಂದಾಕ್ ನೀವೇ ಮಾಡಿಬಿಡಿ. ಹಂಗೆಯಾ ಅವಳಿಗೆ ಯಾವ್ದಾರ ಒಳ್ಳೆ ಸೀರೆ ಉಡ್ಸಿ ತಯಾರು ಮಾಡಿಬಿಡಿ. ಸೀರೆ ಅನ್ಕೂಡಲೇ ನೆನಪಾಯ್ತು, ನನಗೆ ಹೊಸ ಸೀರೆ ಕೊಡಿಸ್ತೀನಿ ಅಂದಿರಿ, ನೆನಪದಾ? ಯಾವಾಗ? ನಾನೇ ಹೋಗಿ ಹೇಳಿದ್ದೆ. ಇದೇ ಆಗಲ್ಲ ಅನ್ನೋದು, ಆಲೇ ಶುರು ಮಾಡಿದ್ರಲ್ಲ, ಎಷ್ಟು ದಿವಸದಿಂದ ಹಿಂಗೆ ಹೇಳ್ಕೊಂಡು ಬಂತು, ಇವಾಗ ನೋಡು ನಾನು ಯಾವಾಗ ಹೇಳಿದ್ದು ಅಂತಿದ್ದೀರಿ. ಆಹಾ, ಈ ಹೆಣ್ಮಕ್ಳಿಗೆ ಮಾತು ಕೊಟ್ಟರೆ ಸಾಕು, ಅಲ್ಲಿಗೆ ನಿಂತು ಬಿಟ್ಟಿರ್ತಾರೆ, ಕೊಟ್ಟ ಮಾತು ಮೀರಂಗಿಲ್ಲ. ಆ ಬೀರುನಾಗೆ ಒಂದು ಬಂಡಿ ಸೀರೆ ಇದ್ರೂ ಹೊಸ ಸೀರೆ ಮೇಲೆ ಆಸೆ ಮಾತ್ರ ಹೋಗಿಲ್ಲ. ಹಾಂ ಅಲ್ವೇ, ಮತ್ತೆ ಸೀರೆ ಇರೋದೇ ಹೆಣ್ಮಕ್ಳಿಗೆ ಅಂತವ, ನಾವು ಉಡ್ದಿರ ಇನ್ನಾರು ಉಟ್ಟಾರ, ನೀವು ಉಟ್ಟಿರೇ? ಹ್ಞೂ, ಇನ್ನೇನು ಮಾಡಿ ಅಂದ್ರೆ ಸೀರೆ ಉಡಕ್ಕೆ ಅಂತ ನೀವಿದ್ದೀರಿ, ಅರೆ ತಕ್ಕಡಕ್ಕೆ ಅಂತ ನಮ್ಮನ್ನು ಸೃಷ್ಟಿ ಮಾಡೋಣ ಭಗವಂತ. ಈಗ ಒಂದು ಐಡಿಯಾ ಕಣ್ರಿ, ಈಗ ಹೆಂಗಿದ್ರುವೆ ಕಿಶೋರನುವೆ ಅನಿತಾ ಇಲ್ಲಿಗೆ ಬಂದು ಇರ್ತಾರಲ್ವೇ, ಆ ಮನೆಗೆ ನಾನು ನೀವು ಅತ್ತೆ ಮಾವ ನಾಲ್ಕು ಜನ ಇರ್ತೀವಲ್ಲ, ಪವಿನ್ ಮದುವೆ ಮಾಡಿ ಕಳ್ಸೋ ಬದಲ ಪವಿನುವೆ ಮುರಳಿ ಅವ್ರ ಅವ್ವನ ನಮ್ಮನೇಲಿ ಇಟ್ಕೊಂಡ್ರಂಗೆ. ಆಹಾ, ಏನ್ರೇ ಏನು ತಲೆ ಅಂತಿ ಮತ್ತೆ ನನ್ನನ್ನೇನು ಅನ್ಕೊಂಬಿಟ್ರಿ? ದಯವಿಟ್ಟುವೆ ನಿಮ್ಮನ್ನೇನು ಅನ್ಕೊಳ್ಳೋದು ಬೇಡ, ನೀವು ಈ ಐಡಿಯರೇನ ಅತ್ತೆ ಮಾವನ ಎದುರಿಗೆ ಹೇಳಕ್ಕೋಬೇಡಿ. ಮುರಳಿ, ಈಗ ನಾಳೆ ಕಲ್ಗೆ ಹೋಗಕ್ಕೆ ಶ್ರುತಿನೂ ಬರಕ್ಕೆ ಹೇಳ್ಬಿಡ್ಲೆ, ಇಲ್ಲಿ ಅಕ್ಕಪಕ್ಕದ್ದು ಆ ದೀಪನ್ನ ಲಕ್ಷ್ಮಿನ ಎಲ್ಲ ಕರ್ಕೊಳ್ಳೆ. ಬಾವು ಸುಮ್ಕಿರಮ್ಮ, ಹಂಗೇನಾರು ಮಾಡ್ಬಿಟ್ಯಾ? ಅವ್ರ ಮನೆಗೆ ಫಸ್ಟ್ ಟೈಮ್ ಹೋಯ್ತಾ ಇದೀವಿ, ಇಷ್ಟೊಂದು ತರಿ ಜನ ಕರ್ಕೊಂಡು ಹೋಗಕ್ಕಾಗತ್ತೆ. ಅಯ್ಯೋ ಅದಕ್ಕೆ ಕಣ್ಮಗ, ಫಸ್ಟ್ ಟೈಮ್ ಹೋಯ್ತಾ ಇದೀವಿ ಅಂತಲೇ ಶಾಸ್ತ್ರೋಕ್ತವಾಗಿ ಒಂದಿಷ್ಟು ಜನ ಹೋಗೋಣ ಅಂತ. ಮೌ, ನೀ ಶಾಸ್ತ್ರ ಗಿಸ್ತ್ರ ಇಲ್ಲ ಆಮೇಲೆ ಮಾಡ್ಕೊ. ಈಗ ಫಸ್ಟು ನಾನು ನೀನಿಬ್ಬರೇ ಬರಕ್ಕೆ ಹೇಳಿರೋದವರು, ಇಬ್ಬರೇ ಹೋಗ್ಬಿಟ್ಟು ನೋಡ್ಕೊಂಬರೋಣ, ಆಮೇಲೆ ಮಿಕ್ಕವ್ರನ್ನೆಲ್ಲ ಎಂಗೇಜ್ಮೆಂಟ್ಗೆ ಎನ್ಕಾರ ಕರ್ಕೊಂಡೋದ್ರಾಯ್ತು. ಅಲ್ಲ ಕಣ್ಮಗ, ನಾವಿಬ್ಬರೇ ಹೋದ್ರೆ ಏನಂತಾರೋ, ಇವ್ರೇನು ಜನ ಸೇರಲ್ವಾ ಇಲ್ಲ ಜನ ಮಡಗಿಲ್ವಾ ಅನ್ನಕ್ಕಿಲ್ವೇನೋ? ಅವ್ರಿಗೆ ನಾವೇನು ಅಂತ ಗೊತ್ತು, ನೀನು ಸುಮ್ಕೆ ಏನೇನು ಅನ್ಕೋಬೇಡ. ಈಗ ಕರ್ಕೊಂಡು ಹೋಗಿ ಅಲ್ಲೆಲ್ಲ ಇದು ಮಾಡೋಕ್ಕಾಗಿಲ್ಲ. ಅವರಪ್ಪ ಇನ್ನೂ ಏನಂದವರು, ಸತೀಶಣ್ಣ ನನ್ನ ಹತ್ರ ಮಾತಾಡಿರೋದು. ಈಗ ನಾನು ನೀನು ಬರಕ್ಕೆ ಹೇಳೋರು, ನಾವಿಬ್ಬರೇ ಹೋಗೋಣ. ಏನೋ ಸರಿ ಕಣಪ್ಪ, ನೀನು ಇಷ್ಟ. ಅಂದಂಗೆ ಹೋಗುವಾಗ ಏನೇನು ತೊಗೊಂಡೋಗೋಣ? ಇನ್ನೇನು ತೊಗೊಂಡೋದಿ? ಹೂವು ಹಣ್ಣು ಇಷ್ಟೇ, ಇನ್ನೇನು ಇಲ್ಲ. ಓ ಅಷ್ಟೇನಾ? ಹಂಗಾರೆ ನಾಳೆ ಹೋಯ್ತೆ ದಾರಿಲೇ ತೊಗೊಂಡೋಗಿ ತಗೋ.
ಅಂದಂಗೆ ಅವ್ರ ಮನೆ ಎಷ್ಟು ತಾಸಿನ ದಾರಿ ಕಣಪ್ಪ? ಎಷ್ಟು ತಾಸು? ಒಂದು ಗಂಟೆನೂ ಇಲ್ಲ. ಓ ಹಂಗ, ಹಂಗಾರೆ ಸರಿ. ಅದ್ಯಾಕೆ ತೀರ ಒತ್ಕಿತಾರೆ ಮನೆ ಕಡೆ ನೋಡ್ಕೊಳಕ್ಕೆ? ಅಕ್ಕಪಕ್ಕದವ್ರಿಗೆ ಹೇಳ್ಬಿಟ್ಟು ಹೋಗೋಣ ಅಂತ. ಮೌ, ನೀನು ಸುಮ್ಕಿರು. ನೀನು ಎಲ್ಲರಿಗೂ ಹೆಣ್ಣವ್ರ ಮನೆಗೆ ಹೋಗ್ತಾ ಇದೀವಿ ಅಂತ ಏನು ಹೇಳಕ್ಕೋಬೇಡ. ಅಲ್ಲಿ ಏನು ಕರೆದವ್ರು ಏನೋ ಸತೀಶ್ ಅಣ್ಣ ಹೇಳಿರೋದು ಇವಾಗ ಬನ್ನಿ ಅಂತವ. ನೀನು ಎಲ್ಲ ಆದಮೇಲೆ ಎಲ್ಲರಿಗೂ ಬಾಯ್ಬಿಡು, ಅಲ್ಲಿಗಂಟೆ ಯಾರಿಗೂ ಹೇಳಕ್ಕೋಬೇಡ. ಅಯ್ಯೋ, ನಾನು ಬಾಯ್ ಬಿಡ್ತಾರೆ ಇದ್ದೇನೆ. ನನ್ನ ಮಗನ ಮದುವೆ ಆಗಿಲ್ಲ ಅಂತವ ಎಷ್ಟು ಜನ ಹೆಂಗೆಂಗೆಲ್ಲ ಆಡ್ಕೊಂಡವ್ರೆ. ಈಗ ಎಲ್ಲ ಅವಳಿಗೂ ಮಕ್ಕದ ಮೇಲೆ ಹೊಡೆದಂಗೆ ಹೇಳಕ್ಕಿಲ್ವೇ? ಎಲ್ಲಾರು ಕರಿಯಕ್ಕಿಲ್ವೇ? ಆ ಮೂಲೆ ಮನೆ ಪುಟಕ್ಕ ಅವಳ ಮಗನ ಮದುವೆ ಆದಾಗ ಏನು ಅದ್ದೂರಿಯಾಗಿ ವಾಲಾಡಿದ್ದು ವಾಲಾಡಿದೆ. ನಿನ್ನ ಮಗ ನನ್ನ ಮಗನಿಗಿಂತ 2 ತಿಂಗಳು ದೊಡ್ಡವನು, ನಿನ್ನಂಗಿಲ್ಲ ನನ್ನ ಮಗನ ಸೆಟ್ಟಾಗೋಯ್ತು ಅಂತವ. ಹ್ಞೂ ಸರಿ ಸರಿ, ನೀನು ಈಗ ಅವ್ರದ್ದು ಇವ್ರದ್ದು ಅಂತ ಕತೆ ತಗೊಂಡು ಕುತ್ಕೋಬೇಡ. ನಾಳೆ ಅಲ್ಲಿ ಹೋದ್ಮೇಕು ಅಷ್ಟೇ ಗಂಭೀರವಾಗಿ ಅವ್ರು ಏನಾರ ಮಾತಾಡಿದ್ರು ಸೈಲೆಂಟಾಗಿ ಕೇಳಿಸ್ಕೊ. ನೀನು ಮಧ್ಯ ಮಧ್ಯೆ ಮಾತಾಡ್ಬೇಡ. ಆಮೇಲೆ ಇವ್ರೇನಪ್ಪ ಇಷ್ಟು ಬಾಯಿ ಅಂತಾರೆ. ಅದು ಅಲ್ಲದೆಯಾ ಅವರು ಜಮೀನ್ದಾರ್ ಮನೆಯವರು. ಏ ಸುಮ್ಕಿರೋಗ, ನಾನೇ ನಂಗೆಲ್ಲ ಆಡೇನಾ? ಹ್ಞೂ, ಆಮೇಲೆ ಅವರು ವರದಕ್ಷಿಣೆ ಗಿರದಕ್ಷಿಣೆ ಅಂತ ಮಾತಾಡಿದಾಗ ನೀನೇನು ಹೇಳಕ್ಕೆ ಹೋಗ್ಬೇಡ, ನಮಗೇನು ಬೇಡ ಅಂತ ಹೇಳು. ಅಯ್ಯೋ ಸದ್ಯ ನನಗೆ ಯಾವ ವರದಕ್ಷಿಣೆನೋ ಯಪ್ಪ, ಮದುವೆ ಮಾಡಿಕೊಟ್ರೆ ಸಾಕಾಗದೀಗ. ಹ್ಞೂ, ಆಮೇಲೆ ಇದನ್ನೂ ಅಲ್ಲಿ ಹೇಳ್ಬಿಟ್ಟೆ, ನನ್ನ ಮಗಂಗೆ ಅವತ್ತಿಂದ ಹುಡುಕ್ತೆ ಎಲ್ಲೂ ಸಿಕ್ಲಿಲ್ಲ ಹಂಗೆ ಹಿಂಗೆ ಅಂತವ. ನೀನು ಇವೆಲ್ಲ ಕತೆ ಪುರಾಣ ಏನೂ ಹೇಳ್ಬೇಡ. ಓ ಇದೆಲ್ಲ ಹೇಳಾರೆ, ಏನು ಹೇಳಕ್ಕಿಲ್ಲ ಬಿಡು. ಹಂಗೆ ಹುಡುಗಿಗೆ ಸೀರೆ ತೊಗೊಂಡೋಗ್ನೆ. ಈಗಲೇ ಯಾಕಮ್ಮ ಸುಮ್ಕಿರಮ್ಮ ನೀನು, ನಾನು ಹೇಳಿಲ್ವೇ ಇವೆಲ್ಲ ಏನು ಮಾತಾಡ್ಬೇಡ. ಓದ್ವಾ, ಅವ್ರು ಏನಾರು ಕೊಟ್ರಾ ತಿನ್ನು ಉಣ್ಣು, ಅವ್ರು ಏನಾರು ಕೇಳಿದಕ್ಕೆ ಒಂದೆರಡು ಮಾತಾಡು ಅಷ್ಟೇ. ಈ ನಾಳೆಗೆ ಏನು ಮಾತಾಡ್ಬೇಡ. ಇದ್ಯಾಕ್ಲ ಮಗ ನೀನು ಆಡೋದು ನೋಡು ನಂಗೆ ಭಯ ಆಯ್ತದೆ, ಅವ್ರ ಮನೆಯವ್ರು ಎಂಥವ್ರು ಅಂತವಾ. ಅವ್ರ ಮನೆಯವರು ಒಳ್ಳೆಯವರೇ, ಜಮೀನ್ದಾರ ಮನೆಯವರು. ಆಮೇಲೆ ನೀನು ಇದ್ರದು ಇಲ್ಲದೆ ಇರೋದು ಎಲ್ಲ ಹೇಳ್ಬಿಟ್ಟು ಅವ್ರು ನಮ್ಮನ್ನು ತಪ್ಪು ತಿಳ್ಕೊಂಡಾರು ಅನ್ನೋದು ನನಗೆ ಭಯ. ಇಲ್ಲ ಕಣ್ಬಿಡು ಮಗ, ಹಂಗೆಲ್ಲ ಮಾತಾಡೋಕ್ಕಿಲ್ಲ. ಹಾಂ, ಆಮೇಲೆ ಒಳ್ಳೆ ಸೀರೆ ಉಟ್ಕೊಂಡು ರೆಡಿಯಾಗು, ಹೆಂಗೆಂಗೋ ಬಂದ್ಬಿಡ್ಬೇಡ ಆಮೇಲೆ. ಇದೆಲ್ಲ ಮಗ ಈಗಲೇ ಹಿಂಗಾಡಿ ನನ್ನ ಕಂಡ್ರೆ ನನ್ನ ಮದುವೆ ಆದ್ಮೇಲೆ ಏನ್ಲ ನನ್ನ ನೋಡ್ತೀನೇನ್ಲ? ಏ ಮೌ ಸುಮ್ಕಿರೋ, ನೀನು ಶುರು ಮಾಡ್ದಲ್ಲ ನಿಂದು ಹಳೆ ಕತೆ ಪುರಾಣವ. ನಾನೇನೋ ಕಂಡೋರ್ ಮುಂದೆ ಮರ್ಯಾದೆ ಹೋಗೋದು ಬೇಡ ಅಂದರೆ ನೋಡ್ತೀಯಾಗಿರ್ತೀಯ ಅಂತವ. ಏ ಇಲ್ಲ ಕಣ್ಬಿಡು ಮಗ, ನಾನು ನಿನ್ನ ಮರ್ಯಾದೆ ಕಡಿಯೋಕ್ಕಿಲ್ಲ ಕಣ್ಲ. ಸರಿ, ನಾನೆಲ್ಲ ತಯಾರಿ ಮಾಡ್ಕೊತೀನಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ಬಿಟ್ಟು ನಾನು ಸಣ್ಣ ಪೂಜೆ ಮಾಡ್ಬಿಟ್ಟು ನಾಷ್ಟಕ್ಕೆ ಏನು ಮಾಡೋಣ? ತಿಂಡಿಗೆ ಚಿತ್ರಾನ್ನ ಮಾಡ್ಬಿಡ್ಲೆ? ಚಿತ್ರಾನ್ನನ? ಅಯ್ಯೋ ಬೇಡ ಕಣಿವ, ಬಿಸಿಬೇಳೆ ಭಾತ್ ಮಾಡ್ಬಿಡು. ಹ್ಞೂ ಸರಿ ಕಣ್ಮಗ. ಆಮೇಲೆ ರಾವುಗಾಲ ತೂರಿಗದೆ ಅಷ್ಟೊಳಗೆ ಬಿಟ್ಬಿಡೋಣ. ಇಲ್ಲಿ ರಾವುಗಾಲ ಇರಲಿ, ಅವ್ರ ಮನೆಗೆ ಹೋಗೋಕೆ ರಾವುಗಾಲ ಇರ್ಬೋದು, ಅದು ನೋಡ್ಕೋ. ಅಯ್ಯಯ್ಯ ಮಗ, ಅದನ್ನೆಲ್ಲ ನೋಡಕ್ಕಿಲ್ಲ ನಾನು. ನನ್ನ ಮಗ ನೋಡ ಆಲೆಯ ಕನ್ಸ್ಕಾಣ್ತಾವನೆ. ಏ ಮೌ ನೀನೊಳ ಸುಮ್ಕಿರೋ, ನಾನು ಹೊಸಿ ಕೆಲಸ ಅದೇ ಹೋಗಿ ಬರ್ತೀನಿ, ಅದೇನು ತಯಾರಿ ಮಾಡ್ಕೋ. ರೀ ರೀ ಏನು ಮಾಡ್ತಿದ್ದೀರಿ? ಓ ಏನಿಲ್ಲ ಕಣ್ಗಿಜಿ, ಏನು ವಿಷಯ ಹೇಳು? ಅಲ್ಲ ಅದ್ಯಾಕೆ ಒಬ್ಬರೇ ಹಂಗೆ ಅತ್ತಕ್ ತಿರ್ಕೊಂಡು ಏನೋ ಯೋಚನೆ ಮಾಡ್ತಿದ್ರಿ, ಏನು ವಿಷಯ? ಇನ್ನೇನು ಇದ್ದತೆ ಗಿರ್ಜಿ, ಪವಿ ವಿಷಯನೇ. ಪವಿ ವಿಷಯವಾ? ಏನು ಯೋಚನೆ ಮಾಡಿರಿ? ಈಗ ನಾಳೆ ಮುರಳಿ ಮನೆಯವ್ರನ್ನ ಬರೋಕ್ಕೆ ಹೇಳು ಅಂತವ ಸತೀಶನ್ ಕೈಲಿ ಹೇಳ್ತಿದ್ರಿ? ಹ್ಞೂ, ಇನ್ನೇನು ಮಾಡೋಣ, ನಿನ್ನ ಮಗಳು ಬಾಯಲ್ಲಿ ಬತ್ತಲ್ಲ, ಇನ್ನು ಸುಮ್ಕಿರಾದತೆ. ಅದಕ್ಕೆ ಇನ್ನು ಜನ ಆಡ್ಕೊಳಕ್ಕೆ ಮುಂಚೆ ನಾವೆಲ್ಲ ಮಾಡಿಬಿಡ್ಬೇಕು. ಅದಕ್ಕೆ ನಾ ಹುಡ್ಗನ ಬರೋಕ್ಕೆ ಹೇಳು ಅಂತ ಹೇಳಿವ್ನಿ. ಈಗ ರಂಗಸಮಣ್ಣ ಕರ್ಕೊ ಬಂದಿದ್ನಲ್ಲ, ಆ ಹುಡ್ಗಂಗೆ ಏನು ಹೇಳಿದ್ರಿ?
ಏನು ಹೇಳೋದು, ಅವನೇಯ ಆಗಲ್ಲ ಅಂತ ರಂಗಸಮ್ಮನ ಕೈಯಲ್ಲಿ ಕಳಿಸಿದ್ದ. ತಿರುಗಿ ನಾವು ಹೋಗಿ ಮಾತಾಡೋದು ಯಾವ ಮಕ್ಕ ಇಕ್ಕೊಂಡು ಅಂತವ ಸುಮ್ಕಾಗಿವ್ನಿ. ಸರಿ, ನಾಳೆಗೆ ಅವ್ರು ಎಷ್ಟಾರು ಬರ್ತಾರಂತೆ, ಏನಾದ್ರು ಮಾಡ್ಕೋಬೇಕೆ ತಯಾರಿಯಾ? ಏನು ಹೇಳಲಿಲ್ಲ ನೀವು? ಏನು ಬೇಡ, ಏನು ಬೇಡ, ಮಾಮೂಲಿ ಬಂದಾಗ ಒಂದು ಕಾಪಿ ಕೊಡ್ರಿ ಸಾಕು. ಅವರು ಎಷ್ಟು ಜನ ಬರ್ತಾರೋ ಏನೋ, ನಾನೇನು ಯಾರನ್ನೂ ಬರೋಕ್ಕೆ ಹೇಳಿ ಅಂತ ಹೇಳಿಲ್ಲ. ಹಂಗಿದ್ರೆ ಸತೀಶನ ಹೇಳ್ತಾನೆ, ನೀವೇನು ತಯಾರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಅವ್ರ ವಾತಾವರಣ ನೋಡೋಣ, ಆಮ್ಯಾಕೆ ಮಿಕ್ಕಿದ್ದು. ಸರಿ ಕಣೆ ಹೇಳಿ. ನಾನು ಅದಕ್ಕೆ ನೀವು ಹೇಳ್ತಿದ್ದಿದ್ದು ಸತೀಶನ್ ತಾವು ಕೇಳಿಸ್ಕೊಂಡೆ, ನಮಗೇನು ಹೇಳಿಲ್ವಲ್ಲ ಅಂತ ಕೇಳಿದೆ. ಅಂದಂಗೆ ಕಿಸರು ನೋಡಿದ್ರೆ ನಿನ್ನ ಮಗ ನನ್ನ ಕಣ್ಣಿಗೆಲ್ಲಿ ಕಾಣಿಸ್ಕೊಂಡನು? ಅವ್ನ ಹೆಂಡ್ರನ್ನ ಕೇಳೋಗು, ಇಲ್ಲ ಎಲ್ಲ ಫೋನ್ ಗಿನ್ ಮಾಡು, ಎಲ್ಲೋಗೋನ ಯಾಳು ಬಸ್ತಿಯವನು. ಹೌದು, ಆ ರಂಗಸಮಣ ಕರ್ಕೊಬಂದಿದ್ದ ಹುಡುಗನ ಮನೆಯಾಳಿನ ಮಾಡ್ಕೊಳಕ್ಕೆ ಅಂತ ನೋಡಿದ್ರಲ್ಲ, ಈಗ ಮುರಳಿನ ಕೇಳೋಕ್ಕಾಗತ್ತೆ ಹಂಗೆ? ಓ ಓ ಅದಕ್ಕೆ ಈ ವಿಷಯ ಎಲ್ಲವನ್ನೂ ಮಾತಾಡೋಕ್ಕೆ ನಾಳೆ ಬರೋಕ್ಕೆ ಕೇಳಿರೋದು. ನಾಳೆ ಮಾತಾಡಿ ಆಮೇಲೆ ತೀರ್ಮಾನ ತಗೋತೀನಿ ತಗೋ.